ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವಮಾನಿಸಿದ್ರು ಅನ್ನೋ ಬೇಸರದಿಂದ ಸ್ವಯಂ ನಿವೃತ್ತಿ ಪಡೆಯೋಕೆ ಮುಂದಾಗಿದ್ದ ಧಾರವಾಡದ ಎಎಸ್ಪಿ ನಾರಾಯಣ್ ಭರಮನಿ ಅವರ ಮನವೊಲಿಸೋಕೆ ಸರ್ಕಾರ ಪ್ರಯತ್ನಿಸಿದೆ. ಸ್ವತಃ ಸಿದ್ದರಾಮಯ್ಯನವರೇ ಮಾತನಾಡಿ ಸಮಾಧಾನಪಡಿಸಿದ ಬಳಿಕ ಭರಮನಿ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಆದರೂ ಸ್ವಯಂ ನಿವೃತ್ತಿ ಅರ್ಜಿಯನ್ನ ವಾಪಸ್ ಪಡೆದಿಲ್ಲ. ಸರ್ಕಾರದ ನಿರ್ಧಾರಕ್ಕಾಗಿ ಕಾಯ್ತಿದ್ದೀನಿ ಅಂತ ನಾರಾಯಣ್ ಭರಮನಿ ಹೇಳಿದ್ದಾರೆ. ಸರ್ಕಾರ ಮತ್ತು ಅದರ ಭಾಗವಾಗಿಯೇ ಕೆಲಸ ಮಾಡುವ ಅಧಿಕಾರಿಗಳ ನಡುವೆ ಸಂಘರ್ಷದ ಸನ್ನಿವೇಶ ಬಹಳ ಸಂದರ್ಭಗಳಲ್ಲಿ ತಲೆದೋರುತ್ತೆ. ಭರಮನಿಯವರ ಪ್ರಕರಣ ಭಿನ್ನವಾದದ್ದು. ಆದರೂ ಅಧಿಕಾರಿಗಳು ಹೀಗೆ ಸರ್ಕಾರದ ಜೊತೆ ಅಥವಾ ಸಿದ್ಧಾಂತದ ಜೊತೆಗಿನ ಸಂಘರ್ಷದ ಕಾರಣಕ್ಕೆ ಅಥವಾ ತಮ್ಮದೇ ಆದ ಯೋಜನೆಗಳ ಹಿನ್ನೆಲೆಯಲ್ಲಿ ಇದ್ದಕ್ಕಿದ್ದಂತೆ ರಾಜೀನಾಮೆ ನೀಡಿದ ಹಲವು ಉದಾಹರಣೆಗಳಿವೆ. ಕೆಲವಂತೂ ಬಹಳ ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರಿವೆ ಮತ್ತು ಸಂಚಲನವನ್ನು ಮೂಡಿಸಿವೆ. ಈಗ ಭರಮನಿ ಪ್ರಕರಣ ಹಿನ್ನೆಲೆಯಲ್ಲಿ ಈ ಹಿಂದೆ ರಾಜೀನಾಮೆ ನೀಡಿ ಸುದ್ದಿಯಾಗಿದ್ದ ಮತ್ತು ಈಗಲೂ ಸುದ್ದಿಯಲ್ಲಿರುವವರ ಬಗ್ಗೆ ಒಂದು ನೋಟ ಇಲ್ಲಿದೆ. ಅವತ್ತು ರಾಜೀನಾಮೆ ನೀಡಿದ ಅಧಿಕಾರಿಗಳು ಅನಂತರ ಏನಾಗಿದ್ದಾರೆ? ಹುದ್ದೆ ತ್ಯಜಿಸಿ ಹೊರಟವರ ಬದಲಾದ ದಾರಿಯ ಸಾಧನೆಗಳೇನು ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ತಮ್ಮ ವಿರುದ್ಧ ಮುಖ್ಯಮಂತ್ರಿಯವರು ಸಾರ್ವಜನಿಕ ಸಭೆಯಲ್ಲಿ ಕೈ ಎತ್ತಿ ಗದರಿಸಿದ್ರಿಂದ ನೊಂದು ಸ್ವಯಂ ನಿವೃತ್ತಿಗೆ ಕೋರಿಕೆ ಸಲ್ಲಿಸಿದ್ದ ಧಾರವಾಡ ಎಎಸ್ಪಿ ನಾರಾಯಣ್ ಭರಮನಿ ಅವರನ್ನ ಸಿದ್ದರಾಮಯ್ಯನವರೇ ಕರೆ ಮಾಡಿ ಸಮಾಧಾನಪಡಿಸಿದ್ದಾರೆ. ಸ್ವಯಂ ನಿವೃತ್ತಿ ನಿರ್ಧಾರ ಬೇಡ, ಅದನ್ನ ವಾಪಸ್ ಪಡೀರಿ, ನಾನು ಉದ್ದೇಶಪೂರ್ವಕವಾಗಿ ಆ ರೀತಿ ಮಾಡಿದ್ದಲ್ಲ, ನಿಮಗೆ ಅಪಮಾನ ಮಾಡುವ ಉದ್ದೇಶ ನನಗಿರ್ಲಿಲ್ಲ ಅಂತ ಸಿದ್ದರಾಮಯ್ಯನವರು ಮನವರಿಕೆ ಮಾಡಿದ ಬಳಿಕ ಎಲ್ಲವೂ ತಿಳಿಗೊಂಡಿದೆ. ಆದರೆ ಇನ್ನೊಂದು ವರದಿ ಪ್ರಕಾರ ಭರಮನಿ ಕರ್ತವ್ಯಕ್ಕೆ ಹಾಜರಾಗಿದ್ದರೂ ಸ್ವಯಂ ನಿವೃತ್ತಿ ನಿರ್ಧಾರದಿಂದ ಹಿಂದೆ ಸರಿದಿಲ್ಲ. ಸರ್ಕಾರದ ನಿರ್ಧಾರಕ್ಕಾಗಿ ಕಾಯ್ತಿದ್ದೀನಿ, ಸರ್ಕಾರ ಮನವಿಯನ್ನ ಅಂಗೀಕರಿಸಿದ್ರೆ ಒಳ್ಳೆಯದು, ಇಲ್ಲದೇ ಇದ್ರೆ ನನ್ನ ನಿರ್ಧಾರವನ್ನ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ಏಪ್ರಿಲ್ 28ರಂದು ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನ ವಿರೋಧಿಸಿ ಬೆಳಗಾವಿಯಲ್ಲಿ ನಡೆದಿದ್ದ ಕಾಂಗ್ರೆಸ್ ಸಮಾವೇಶದಲ್ಲಿ ಈ ಪ್ರಸಂಗ ನಡೆದಿತ್ತು. ಕಾಂಗ್ರೆಸ್ ಆಯೋಜನೆ ಮಾಡಿದ್ದ ಕಾರ್ಯಕ್ರಮಕ್ಕೆ ಬಿಜೆಪಿ ಕಾರ್ಯಕರ್ತರು ಅಡ್ಡಿಪಡಿಸಿದ್ರು. ಸಿಎಂಗೆ ಕಪ್ಪು ಬಾವುಟ ತೋರಿಸಲಾಗಿತ್ತು. ಅದರಿಂದ ಸಿದ್ದರಾಮಯ್ಯನವರು ಕೋಪಗೊಂಡು ಹೀಗೆ ಪ್ರತಿಕ್ರಿಯಿಸಿದ್ರು. ಭದ್ರತಾ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಅಸಮಾಧಾನಗೊಂಡು ವೇದಿಕೆಯಲ್ಲೇ ಭರಮನಿಯವರಿಗೆ ಕೈ ಎತ್ತಿ ರೇಗಿದ್ರು. ಈ ಘಟನೆ ಬಳಿಕ ಮನನೊಂದು ಸ್ವಯಂ ನಿವೃತ್ತಿಗೆ ಅವರು ಕೋರಿಕೆಯನ್ನು ಸಲ್ಲಿಸಿದ್ರು ಮತ್ತು ಮುಖ್ಯಮಂತ್ರಿಗಳಿಂದಾದ ಅವಮಾನದಿಂದ ಮನನೊಂದು ಸ್ವಯಂ ನಿವೃತ್ತಿಗೆ ಮುಂದಾಗಿರೋದಾಗಿ ಪತ್ರದಲ್ಲೇ ಹೇಳಿದ್ರು. ಭರಮನಿಯವರ ಪತ್ರದಲ್ಲಿ ಏನಿತ್ತು ಅಂತ ನೋಡೋದಾದ್ರೆ, ಅವರು ತಮ್ಮ ಪತ್ರದಲ್ಲಿ 1994ನೇ ಸಾಲಿನಲ್ಲಿ ಪಿಎಸ್ಐ ಆಗಿ ನೇಮಕಗೊಂಡು ಕಳೆದ 31 ವರ್ಷಗಳಿಂದ ರಾಜ್ಯದ ವಿವಿಧ ಸ್ಥಳಗಳಲ್ಲಿ ಪಿಎಸ್ಐನಿಂದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಹುದ್ದೆವರೆಗೆ ಕಾರ್ಯನಿರ್ವಹಿಸ್ತಾ ಬಂದಿರೋದನ್ನು ಪ್ರಸ್ತಾಪ ಮಾಡಿದ್ರು. ಏಪ್ರಿಲ್ 28ರಂದು ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನು ವಿರೋಧಿಸಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಬೆಳಗಾವಿಯಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನಾ ಸಭೆಯ ಬಂದೋಬಸ್ತ್ ಕರ್ತವ್ಯಕ್ಕೆ ತಾವು ನಿಯೋಜಿತರಾಗಿದ್ದರ ಪ್ರಸ್ತಾಪವನ್ನು ಮಾಡಿದ್ರು. ಸಿದ್ದರಾಮಯ್ಯನವರ ಭಾಷಣದ ನಡುವೆ ಬೇರೊಬ್ಬ ಎಸ್ಪಿ ಮಟ್ಟದ ಅಧಿಕಾರಿ ಉಸ್ತುವಾರಿಯಲ್ಲಿದ್ದ ಸ್ಥಳದಲ್ಲಿ ಯಾರೋ 4-5 ಮಹಿಳೆಯರು ಕಪ್ಪು ಬಾವುಟ ತೋರಿಸಿ ಘೋಷಣೆ ಕೂಗಿದ್ರು ಅನ್ನೋದನ್ನ ಉಲ್ಲೇಖ ಮಾಡಿದ್ರು. ಮುಖ್ಯಮಂತ್ರಿಗಳು ಭಾಷಣ ನಿಲ್ಲಿಸಿ ನನ್ನ ಕಡೆ ಕೈ ಮಾಡಿ, ಏ ಯಾವನೋ ಇಲ್ಲಿ ಎಸ್ಪಿ ಬಾರಯ್ಯ ಇಲ್ಲಿ ಅಂತ ಏರು ಧ್ವನಿಯಲ್ಲಿ ಅಬ್ಬರಿಸಿದಾಗ ಅಲ್ಲಿ ಸ್ಥಳೀಯ SP ಆಗಲಿ ಅಥವಾ DCP ಆಗಲಿ ಇರದೇ ಇದ್ದದ್ರಿಂದ ವೇದಿಕೆ ಮೇಲೆ ಹೋಗಿ ವಿನಮ್ರತೆಯಿಂದ ವಂದಿಸಿ ನಿಂತ್ಕೊಂಡೆ ಅಂತ ಬರೆದಿದ್ರು. ಏಕಾಏಕಿ ಕೈ ಎತ್ತಿ ನನಗೆ ಕಪಾಳ ಮೋಕ್ಷ ಮಾಡೋಕೆ ಬಂದ್ರು. ಕೂಡಲೇ ನಾನು ಒಂದು ಹೆಜ್ಜೆ ಹಿಂದೆ ಸರಿದು ಸಾರ್ವಜನಿಕವಾಗಿ ಆಗಬಹುದಾಗಿದ್ದ ಕಪಾಳ ಮೋಕ್ಷದಿಂದ ತಪ್ಪಿಸ್ಕೊಂಡೆ. ನಾನು ಮಾಡಿದ ತಪ್ಪಿಗೆ ಅವಮಾನಿತನಾಗಿದ್ದೇನೆ ಅಂತ ಉಲ್ಲೇಖ ಮಾಡಿದ್ರು. ಸಮವಸ್ತ್ರದಲ್ಲಿದ್ದ ನನಗೆ ಸಾರ್ವಜನಿಕವಾಗಿ ಅವಮಾನಿಸಿ ನನ್ನ ಮತ್ತು ನನ್ನ ಇಲಾಖೆಯ ಅಧಿಕಾರಿಗಳ ಆತ್ಮಸ್ಥೈರ್ಯ ಕುಗ್ಗಿಸಿದ ಮುಖ್ಯಮಂತ್ರಿಗಳ ವರ್ತನೆಯನ್ನ ಇಡೀ ರಾಜ್ಯದಲ್ಲಿ ದೃಶ್ಯ ಮಾಧ್ಯಮಗಳ ಮೂಲಕ ಬಿತ್ತರಿಸಲಾಗಿತ್ತು. ಘಟನೆಯಿಂದ ಮನಸ್ಸಿಗೆ ಆಘಾತವಾಗಿ ಯಾರಲ್ಲಿ ಏನನ್ನೂ ಪ್ರಸ್ತಾಪಿಸದೆ ಮನೆಗೆ ಹೋದೆ ಅಂತ ಹೇಳಿದ್ರು. ಮನೆಯಲ್ಲಿ ಸ್ಮಶಾನ ಮೌನ. ನನ್ನನ್ನು ನೋಡಿದ ಮಡದಿ ಮತ್ತು ಮಕ್ಕಳ ದುಃಖದ ಕಟ್ಟೆಯೊಡೆದು ಬೋರ್ಖರಿತು. ಇಡೀ ದಿನ ಮೌನವೇ ಮಾತಾಯಿತು. ನನಗೆ ಮತ್ತು ಮಡದಿಗೆ ಹಿತೈಷಿಗಳಿಂದ ಬಂದ ದೂರವಾಣಿ ಕರೆಗಳಿಗೆ ಉತ್ತರಿಸಲಾಗದಷ್ಟು ದುಃಖಿತರಾಗಿದ್ವಿ. ಇದರಿಂದಾಗಿ ನಾನು ಮತ್ತು ನನ್ನ ಕುಟುಂಬ ಮನೋವ್ಯಾಕುಲತೆಗೆ ಒಳಗಾದ್ವಿ ಅಂತ ಬರೆದಿದ್ರು. ಇಷ್ಟಾದ್ರೂ ಮುಖ್ಯಮಂತ್ರಿಗಳಾಗ್ಲಿ ಅಥವಾ ಅವರ ಪರವಾಗಿ ಸರ್ಕಾರದ ಮಟ್ಟದ ಅಧಿಕಾರಿಗಳಾಗ್ಲಿ ಅಥವಾ ನಮ್ಮ ಇಲಾಖೆಯ ನೆಚ್ಚಿನ ಹಿರಿಯ ಅಧಿಕಾರಿಗಳಾಗ್ಲಿ ನನ್ನನ್ನು ಸಾಂತ್ವಾನಿಸುವ ಪ್ರಯತ್ನವನ್ನ ಮಾಡಲಿಲ್ಲ. ನನ್ನ ಸಹೋದ್ಯೋಗಿಗಳು ಕೂಡ ನನಗಾದ ಅವಮಾನ ಪ್ರತಿಭಟಿಸಿ ನೈತಿಕ ಬೆಂಬಲವನ್ನು ವ್ಯಕ್ತಪಡಿಸಲಿಲ್ಲ. ಇದರಿಂದಾಗಿ ಮಾನಸಿಕ ವೇದನೆ ಹೆಚ್ಚಾಯಿತು ಅಂತ ಬರೆದಿದ್ರು. ಅವರ ಭಾವುಕ ಪತ್ರ ತೀವ್ರ ಸಂಚಲನ ಮೂಡಿಸಿತ್ತು. ಉದ್ದಕ್ಕೂ ಉತ್ತಮವಾಗಿ ಕಾರ್ಯನಿರ್ವಹಿಸಿಕೊಂಡು ಬಂದವರು ಅನ್ನೋ ಹೆಸರು ಹೊಂದಿರುವ ಭರಮನಿ ಅವರನ್ನ ಸರ್ಕಾರ, ಅದರಲ್ಲೂ ಮುಖ್ಯಮಂತ್ರಿ ಅವಮಾನಿಸಿದ್ದಾರೆ ಅನ್ನೋದು ದೊಡ್ಡ ವಿಷಯವಾಯಿತು. ಮುಖ್ಯಮಂತ್ರಿ ಅವತ್ತು ಸಭೆಯಲ್ಲಿ ಕೈ ಎತ್ತಿದ್ದ ವರ್ತನೆಯೇ ತೀವ್ರ ಟೀಕೆಗೆ ಒಳಗಾಗಿದ್ದಾಗ ಅದೇ ಕಾರಣಕ್ಕೆ ಭರಮನಿ ಪೊಲೀಸ್ ಇಲಾಖೆಯನ್ನೇ ಬಿಡೋಕೆ ಮುಂದಾದ್ರು ಅನ್ನೋದು ಸರ್ಕಾರಕ್ಕೆ ದೊಡ್ಡ ಕಳಂಕವಾಗಿ ಅಂಟ್ಕೊಳ್ತಿತ್ತು. ಹಿರಿಯ ಅಧಿಕಾರಿಗಳು ಮನವೊಲಿಸುವ ಪ್ರಯತ್ನ ಮಾಡಿದ್ರೂ ಪ್ರಯೋಜನ ಆಗದೇ ಇದ್ದಾಗ ಕಡೆಗೆ ಗೃಹ ಮಂತ್ರಿ ಪರಮೇಶ್ವರ್, ಬಳಿಕ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಸಮಾಧಾನ ಹೇಳೋಕೆ ಮುಂದಾಗುವ ಅನಿವಾರ್ಯತೆ ಎದುರಾಯಿತು. ಅನ್ಯಾಯವಾಗಿ ಪೊಲೀಸ್ ಅಧಿಕಾರಿ ಇಲಾಖೆಯನ್ನೇ ಬಿಡುವಂತ ನಡತೆ ತೋರಿಸಲಾಯಿತು ಅನ್ನೋ ಆರೋಪದಿಂದ ಸರ್ಕಾರ ಸದ್ಯಕ್ಕೆ ಮುಕ್ತವಾದಂತಾಗಿದೆ. ಆದರೆ ಪ್ರಕರಣ ಇನ್ನೂ ಮುಗ್ದಿಲ್ಲ. ಹಲವು ಅಧಿಕಾರಿಗಳು ಇನ್ನೂ ಸೇವೆಯಲ್ಲಿ ಇರಬೇಕಿತ್ತು ಎನ್ನುವ ಹಂತದಲ್ಲೇ ದಿಢೀರನೆ ರಾಜೀನಾಮೆ ಕೊಟ್ಟು ಹೊರಟು ಹೋಗಿರುವ ಹಲವು ಪ್ರಕರಣಗಳಿವೆ. ಆದರೆ ಭರಮನಿ ಪ್ರಕರಣ ಭಿನ್ನವಾದುದು. ಇದು ನನ್ನೊಬ್ಬನ ಅಳಲಲ್ಲ, ರಾಜ್ಯದ ಸಮವಸ್ತ್ರ ಧರಿಸುವ ಕೆಳಸ್ತರದ ಅಧಿಕಾರಿ ಸಿಬ್ಬಂದಿಗಳಷ್ಟೇ ಅಲ್ಲ, ಸಮಸ್ತ ಸರ್ಕಾರಿ ನೌಕರರ ಅಳಲಾಗಿದೆ ಅಂತಾನೂ ಅವರು ತಮ್ಮ ಪತ್ರದಲ್ಲಿ ಬರೆದಿದ್ದಾರೆ. ಅಂದ್ರೆ ಒಬ್ಬ ಅಧಿಕಾರಿ ಅವಮಾನಕ್ಕೆ ತುತ್ತಾಗೋದು ಅವನ ಇಡೀ ಇಲಾಖೆಯ ಆತ್ಮಸ್ಥೈರ್ಯವನ್ನ ಕುಂದಿಸತ್ತೆ. ಅಷ್ಟೇ ಅಲ್ಲ, ವೈಯಕ್ತಿಕವಾಗಿ ಅದು ಆ ಅಧಿಕಾರಿಯ ಕುಟುಂಬದವರಿಗೂ ವ್ಯಾಪಿಸಿಕೊಳ್ಳುತ್ತೆ. ಅದಕ್ಕಿಂತ ಹೆಚ್ಚಾಗಿ ರಾಜಕಾರಣಿಗಳು ಅಧಿಕಾರಿಗಳನ್ನ ತಮ್ಮ ಕೈ ಕೆಳಗಿನವರು ಅಂತ ಭಾವಿಸುವ ಪ್ರವೃತ್ತಿನೇ ಸೂಕ್ಷ್ಮತೆ ಇಲ್ಲದ್ದು. ಹಾಗಾಗಿ ಈ ಸಂಘರ್ಷ ಬಹುಶಃ ಕೊನೆ ಇಲ್ಲದ್ದೇ ಆಗಿರತ್ತೆ. ಇನ್ನು ಈ ಹಿಂದೆ ಹಲವು ಅಧಿಕಾರಿಗಳು ಹಲವು ಸಂದರ್ಭಗಳಲ್ಲಿ ರಾಜೀನಾಮೆ ಕೊಟ್ಟರು. ಕೆಲವರಿಗೆ ಸಿದ್ಧಾಂತ ಮತ್ತೇನೋ ಬದ್ಧತೆ ಇದ್ವು, ಮತ್ತೆ ಕೆಲವರಿಗೆ ವೈಯಕ್ತಿಕ ಮಹತ್ವಾಕಾಂಕ್ಷೆಗಳಿದ್ವು. ಇನ್ನು ಕೆಲವರಿಗೆ ವ್ಯವಸ್ಥೆಯ ವಿರುದ್ಧವೇ ಬಂಡೆದ್ದು ನಿಲ್ಲೋದು ಮುಖ್ಯವಾಗಿ ಕಂಡು ಅಂತಹ ನಿಲುವನ್ನ ತಾಳಿದ್ದಿತ್ತು. ಅಂತಹ ಕೆಲವು ಪ್ರಕರಣಗಳನ್ನ ನಾವಿಲ್ಲಿ ಗಮನಿಸಬಹುದು.
ಮೊದಲೇದು ಸಸಿಕಾಂತ್ ಸೆಂಥಿಲ್ ಪ್ರಕರಣ. ಐಎಎಸ್ ಅಧಿಕಾರಿ ಸಸಿಕಾಂತ್ ಸೆಂಥಿಲ್ ತಮ್ಮ ಹುದ್ದೆಗೆ ರಾಜೀನಾಮೆ ಕೊಡುವ ಹೊತ್ತಲ್ಲಿ ದಕ್ಷಿಣ ಕನ್ನಡದ ಡಿಸಿ ಆಗಿದ್ರು. ಐಎಎಸ್ ಅಧಿಕಾರಿಯಾಗಿ ದಕ್ಷತೆಗೆ ಹೆಸರಾಗಿದ್ದವರು ಸೆಂಥಿಲ್. ಎಂಜಿನಿಯರಿಂಗ್ ಪದವೀಧರರಾದ ತಮಿಳುನಾಡಿನ ದಲಿತ ಸಮುದಾಯದ ಸೆಂಥಿಲ್ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ದೇಶಕ್ಕೆ 9ನೇ ರ್ಯಾಂಕ್ ಪಡೆದವರು. 2009ರಲ್ಲಿ ಐಎಎಸ್ಗೆ ಆಯ್ಕೆಯಾದ ಅವರು 10 ವರ್ಷಗಳ ತಮ್ಮ ಸೇವಾವಧಿಯಲ್ಲಿ ಅತ್ಯಂತ ದಕ್ಷ, ಪ್ರಾಮಾಣಿಕ ಐಎಎಸ್ ಅಧಿಕಾರಿ ಅಂತ ಖ್ಯಾತಿ ಪಡೆದಿದ್ರು. ಕರ್ನಾಟಕ ಕೇಡರ್ ಅಧಿಕಾರಿಯಾಗಿ ಬಳ್ಳಾರಿ, ಶಿವಮೊಗ್ಗ, ಚಿತ್ರದುರ್ಗ, ರಾಯಚೂರುಗಳಲ್ಲಿ ಅಸಿಸ್ಟೆಂಟ್ ಕಮಿಷನರ್, ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡಿ ಅಪಾರ ಜನಮನ್ನಣೆ ಗಳಿಸಿದ್ರು. 2017ರ ಅಕ್ಟೋಬರ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಾಗಿ ಬಂದರು. ಜಿಲ್ಲೆಯಲ್ಲಿ ಸುಮಾರು 2 ವರ್ಷಗಳ ತಮ್ಮ ಸೇವಾವಧಿಯಲ್ಲಿ ಸೆಂಥಿಲ್ ಜನಪರ, ದಕ್ಷ ಹಾಗೂ ನೇರ ನಡೆನುಡಿಯ ಡಿಸಿಯಾಗಿ ಜನಪ್ರಿಯತೆ ಗಳಿಸಿದ್ರು. ಅವರು ದಿಢೀರನೆ ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟು ಬೀದಿ ಹೋರಾಟಕ್ಕೆ ಇಳಿತಾರೆ ಅಂತ ಯಾರೂ ಅಂದ್ರೆ ಯಾರೂ ಊಹೆ ಮಾಡಿರಲಿಲ್ಲ. 2019ರ ಆಗಸ್ಟ್ ನರೇಂದ್ರ ಮೋದಿ ಸರ್ಕಾರ ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡಿದ್ದ ಸಂವಿಧಾನದ 370ನೇ ವಿಧಿಯನ್ನು ರದ್ದುಪಡಿಸಿತು. ಜೊತೆಗೆ ಕಾಶ್ಮೀರದ ರಾಜ್ಯ ಸ್ಥಾನಮಾನವನ್ನು ಕಿತ್ಕೊಳ್ತು. ಅಲ್ಲಿನ ಬಹುತೇಕ ಎಲ್ಲಾ ರಾಜಕೀಯ ನಾಯಕರನ್ನ ಗೃಹ ಬಂಧನದಲ್ಲಿ ಇಡ್ತು. ಸೆಪ್ಟೆಂಬರ್ ತಿಂಗಳಲ್ಲಿ ಮಂಗಳೂರಿನಿಂದ ದಿಢೀರನೆ ಒಂದು ಸುದ್ದಿ ಬಂತು. ಅದು ಕ್ಷಣ ಮಾತ್ರದಲ್ಲಿ ಇಡೀ ದೇಶದಲ್ಲಿ ಚರ್ಚೆ ಆಯಿತು. ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಸಸಿಕಾಂತ್ ಸೆಂಥಿಲ್ ಇನ್ನೂ 2 ದಶಕಗಳ ಸೇವಾವಧಿ ಇರುವಾಗಲೇ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ್ರು. ನಮ್ಮ ದೇಶದ ಬಹುತ್ವದ ಪ್ರಜಾಪ್ರಭುತ್ವದ ಬುನಾದಿಯನ್ನೇ ಅಲುಗಾಡಿಸುವಂತಹ ಆಘಾತಕಾರಿ ಬೆಳವಣಿಗೆಗಳು ನಡೀತಿವೆ. ಮುಂದಿನ ದಿನಗಳಲ್ಲಿ ನಮ್ಮ ದೇಶದ ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಸವಾಲುಗಳು ಎದುರಾಗಲಿವೆ. ಹಾಗಾಗಿ ನಾನು ಇನ್ನೂ ಐಎಎಸ್ನಲ್ಲಿ ಮುಂದುವರಿಯೋದು ನೈತಿಕವಲ್ಲ, ನಾನು ಇದರ ಹೊರಗಿದ್ದು ಹೋರಾಡ್ತೀನಿ ಅಂತ ಹೇಳಿ ಸೆಂಥಿಲ್ ರಾಜೀನಾಮೆಯನ್ನ ಕೊಟ್ಟಿದ್ರು. ರಾಜೀನಾಮೆ ಕೊಟ್ಟವರೇ ಮಂಗಳೂರು, ಬೆಂಗಳೂರು ಸಹಿತ ರಾಜ್ಯದ ಎಲ್ಲೆಡೆ ಸಾಮಾನ್ಯ ಆಕ್ಟಿವಿಸ್ಟ್ ಆಗಿ ಓಡಾಡಿದ್ರು. ಅಲ್ಲಿಂದ ಸೆಂಥಿಲ್ ಬಿಜೆಪಿ ಸಂಘ ಪರಿವಾರದ ವಿಭಜನಕಾರಿ ವಿಚಾರಧಾರೆ ವಿರುದ್ಧ ಮಾತಾಡ್ತಾ, ಸಂವಿಧಾನದ ಆಶಯಗಳನ್ನ ಪ್ರಚಾರ ಮಾಡ್ತಾ, ಜನರನ್ನ ಸಂಘಟಿಸ್ತಾ ಕರ್ನಾಟಕ ಮಾತ್ರವಲ್ಲ ದೇಶಾದ್ಯಂತ ಓಡಾಡಿದ್ರು. ಕೊನೆಗೆ ಕಾಂಗ್ರೆಸ್ ಸೇರಿದ್ರು. ರಾಹುಲ್ ಗಾಂಧಿಯ ಭಾರತ್ ಜೋಡೋ ಯಾತ್ರಾ, ಕರ್ನಾಟಕ ವಿಧಾನಸಭೆ ಚುನಾವಣೆಗಳಲ್ಲಿ ಮಹತ್ವದ ಪಾತ್ರ ವಹಿಸಿದ್ರು. ಲೋಕಸಭೆ ಚುನಾವಣೆಗೂ ಕಾಂಗ್ರೆಸ್ನ ರಾಷ್ಟ್ರೀಯ ವಾರ್ ರೂಮ್ ಮುಖ್ಯಸ್ಥರಾಗಿ ದಿಲ್ಲಿಯಲ್ಲಿ ನಿಂತರು. ಚುನಾವಣೆ ಘೋಷಣೆಯಾಗಿ ತಮಿಳುನಾಡಿನಲ್ಲಿ ಮೊದಲ ಹಂತದಲ್ಲಿ ಮತದಾನ ಅಂತ ದಿನಾಂಕ ಪ್ರಕಟ ಆಯಿತು. ಮತದಾನಕ್ಕೆ 20 ದಿನಗಳಿರುವಾಗ ಕಾಂಗ್ರೆಸ್ ಹೈಕಮಾಂಡ್ ತಮಿಳುನಾಡಿನ ತಿರುವಳ್ಳೂರು ಮೀಸಲು ಕ್ಷೇತ್ರಕ್ಕೆ ಸಸಿಕಾಂತ್ ಸೆಂಥಿಲ್ ಅವರೇ ಅಭ್ಯರ್ಥಿ ಅಂತ ಘೋಷಣೆ ಮಾಡಿಬಿಡ್ತು. 2 ವಾರ ಪ್ರಚಾರ ಮಾಡಿದ ಸೆಂಥಿಲ್ 5,72,165 ಮತಗಳ ಭಾರಿ ಅಂತರದ ಪ್ರಚಂಡ ಗೆಲುವನ್ನು ಸಾಧಿಸಿದ್ರು. ದೇಶದಲ್ಲೇ ಅತಿ ಹೆಚ್ಚು ಅಂತರದ ಗೆಲುವುಗಳ ಪಟ್ಟಿಯಲ್ಲಿ ಸೆಂಥಿಲ್ ಅವರ ಗೆಲುವು ಕೂಡ ಜಾಗ ಪಡೆಯಿತು. ಹೀಗೆ ಕೋಮುವಾದದ ವಿರುದ್ಧದ ಹೋರಾಟಕ್ಕಾಗಿ, ಸಂವಿಧಾನದ ಪರ ಆಂದೋಲನಕ್ಕಾಗಿ ಪ್ರತಿಷ್ಠಿತ ಐಎಎಸ್ ಹುದ್ದೆಯನ್ನೇ ಬಿಟ್ಟು ಹೋದ ಸೆಂಥಿಲ್ ಇವತ್ತು ಕಾಂಗ್ರೆಸ್ ಸಂಸದರಾಗಿದ್ದಾರೆ. ಅನುಪಮಾ ಶೆಣೈ ಪ್ರಕರಣ.
ಮಾಜಿ ಡಿವೈಎಸ್ಪಿ ಅನುಪಮಾ ಶೆಣೈ ರಾಜೀನಾಮೆ ಪ್ರಕರಣ 2016ರಲ್ಲಿ ನಡೆದಿತ್ತು. 2016ರಲ್ಲಿ ಸಿದ್ದರಾಮಯ್ಯನವರ ಮೊದಲ ಅವಧಿಯ ಸರ್ಕಾರ ಇದ್ದಾಗ ಅನುಪಮಾ ಶೆಣೈ ಕೂಡ್ಲಿಗಿ ಡಿವೈಎಸ್ಪಿ ಆಗಿದ್ರು. ಅನುಪಮಾ ಶೆಣೈ ಹಾಗೂ ಅಂದಿನ ಹೂವಿನ ಹಡಗಲಿ ಶಾಸಕ ಮತ್ತು ಕಾರ್ಮಿಕ ಸಚಿವ ಪಿಟಿ ಪರಮೇಶ್ವರ್ ನಾಯಕ್ ನಡುವೆ ಭಿನ್ನಮತ ತಲೆದೋರಿತ್ತು. ತನ್ನ ಫೋನ್ ಕಾಲ್ ಅನ್ನ ರಿಸೀವ್ ಮಾಡೋಕೆ ತಡ ಮಾಡಿದ್ರು ಅನ್ನೋ ಕಾರಣಕ್ಕೆ ಸಚಿವ ಪಿಟಿ ಪರಮೇಶ್ವರ್ ಅವರು ಅನುಪಮಾ ಶೆಣೈ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ರು ಅಂತ ಹೇಳಲಾಗಿತ್ತು. ಇದಕ್ಕೆ ಪ್ರತಿಯಾಗಿ ಶೆಣೈ ಕೂಡ ಕಿಡಿಕಾರಿದ್ರು. ಇಬ್ಬರ ನಡುವಿನ ಆರೋಪ ಪ್ರತ್ಯಾರೋಪ ವಾರಗಟ್ಟಲೆ ನಡೀತು. ಅಲ್ಲದೆ ಸಾಮಾಜಿಕ ಜಾಲತಾಣಗಳಲ್ಲಿನೂ ಅನುಪಮಾ ಶೆಣೈ ಅವರು ಪರಮೇಶ್ವರ್ ಅವರ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ರಿಂದ ಸಾರ್ವಜನಿಕ ವಲಯಗಳಲ್ಲೂ ಅದು ಭಾರೀ ಚರ್ಚೆಗೆ ಎಡೆ ಮಾಡಿಕೊಟ್ಟಿತ್ತು. ಕಡೆಗೆ ಅನುಪಮಾ ಶೆಣೈ ರಾಜೀನಾಮೆ ಕೊಟ್ಟಿದ್ರು. ಆ ಹೊತ್ತಲ್ಲಿ ಅವರ ರಾಜೀನಾಮೆ ಆ ಘಟನೆಗೆ ಪ್ರತಿಕ್ರಿಯೆ ಅನ್ನುವಂತೆ ಕಂಡ್ರು ಹಳೆಯ ಪ್ರಕರಣಗಳನ್ನ ಮನಸ್ಸಲ್ಲಿಟ್ಟುಕೊಂಡಿದ್ದವರು ಶೆಣೈ ರಾಜೀನಾಮೆಗೆ ಮಸಲತ್ತು ಮಾಡಿದ್ರು ಅನ್ನೋ ಮಾತುಗಳೂ ಇದ್ವು. ದಾರಿ ವಿವಾದ ಪ್ರಕರಣವೊಂದರಲ್ಲಿ ದಲಿತರ ಪರ ನಿಂತಿದ್ದು ಹಾಗೂ ಮದ್ಯದ ಲಾಬಿಗೆ ಮಣಿಯದೇ ಇದ್ದಿದ್ದು ಶೆಣೈ ರಾಜೀನಾಮೆ ಹಿಂದೆ ಕೆಲಸ ಮಾಡಿವೆ ಅಂತ ಹೇಳಲಾಗಿತ್ತು. ಸಚಿವರು ಹಾಗೂ ಪೊಲೀಸ್ ಇಲಾಖೆಯ ಉನ್ನತಾಧಿಕಾರಿಗಳೆಲ್ಲ ಶೆಣೈ ರಾಜೀನಾಮೆ ನೀಡಬೇಕಾದ ಸ್ಥಿತಿಯನ್ನ ತಂದಿಟ್ರು ಅನ್ನೋ ಮಾತುಗಳೇ ಕೇಳಿ ಬಂದಿದ್ವು. ಇದಾದ ಬಳಿಕ ಅವರು 2017ರಲ್ಲಿ ಮೋದಿಗೆ ಪತ್ರ ಬರೆದು 3 ಪ್ರಕರಣಗಳನ್ನು ಸಿಬಿಐಗೆ ವಹಿಸೋಕೆ ಒತ್ತಾಯಿಸಿದ ವಿಷಯ ಸುದ್ದಿಯಾಗಿತ್ತು. ಸಿಎಂ ಸಿದ್ದರಾಮಯ್ಯ ಅವರ 70 ಲಕ್ಷದ ಹ್ಯೂಬ್ಲೋಟ್ ವಾಚ್ ಪ್ರಕರಣ, ಜೋಗ ಜಲಪಾತವನ್ನ ಖಾಸಗಿಯವರಿಗೆ ವಹಿಸಿದ್ದು ಮತ್ತು ಉಡುಪಿ ಸರ್ಕಾರಿ ಆಸ್ಪತ್ರೆಯನ್ನ ಉದ್ಯಮಿ ಬಿಆರ್ ಶೆಟ್ಟಿಗೆ ಮಾರಿದ ಪ್ರಕರಣದ ತನಿಖೆಯನ್ನ ಸಿಬಿಐಗೆ ವಹಿಸುವಂತೆ ಒತ್ತಾಯಿಸಿ ಅವರು ಪ್ರಧಾನಿಗೆ ಪತ್ರವನ್ನ ಬರೆದಿದ್ರು. ಪ್ರಧಾನಿಯವರಿಂದ ತಮ್ಮ ಪತ್ರಕ್ಕೆ ಪ್ರತಿಕ್ರಿಯೆ ಬಂದಿದ್ದನ್ನ ಮಾಧ್ಯಮಗಳ ಮುಂದೆ ಹೇಳುವಾಗ ಅವರು ರಾಜ್ಯ ಪೊಲೀಸರನ್ನ ರಾಜಕಾರಣಿಗಳು ಪೀಡಿಸ್ತಿರೋದನ್ನ ನೆನೆದು ಕಣ್ಣೀರಿಟ್ಟಿದ್ದು ದೊಡ್ಡ ಸುದ್ದಿಯಾಗಿತ್ತು. ಕಲ್ಲಪ್ಪ ಹಂಡಿಭಾಗ್ ಮತ್ತು ಡಿವೈಎಸ್ಪಿ ಗಣಪತಿ ಆತ್ಮಹತ್ಯೆ ಬಗ್ಗೆನೂ ಅವರು ಆ ವೇಳೆ ಆಕ್ರೋಶದಿಂದ ಮಾತಾಡಿದ್ರು. 2017ರಲ್ಲಿ ಅನುಪಮಾ ಅವರು ಭಾರತೀಯ ಜನಶಕ್ತಿ ಕಾಂಗ್ರೆಸ್ ಎಂಬ ಪಕ್ಷವನ್ನ ಕಟ್ಟಿದ್ರು. ಆದರೆ ಅದರಲ್ಲಿ ಅವರಿಗೆ ಯಾವುದೇ ಯಶಸ್ಸು ಸಿಗಲಿಲ್ಲ. ಮೊನ್ನೆ ಏಪ್ರಿಲ್ನಲ್ಲೂ ಕೂಡ ಅವರು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದ ವಿಚಾರ ಸುದ್ದಿಯಾಗಿತ್ತು. ನಿವೃತ್ತ ಡಿಜಿಪಿ ಓಂ ಪ್ರಕಾಶ್ ಹತ್ಯೆ ಪ್ರಕರಣದಲ್ಲಿ ಪಿಎಫ್ಐ ಕೈವಾಡ ಇದ್ದು ಅವರ ಪತ್ನಿಯನ್ನ ಪ್ರಕರಣದಲ್ಲಿ ಸಿಲುಕಿಸಲಾಗಿದೆ. ಅಲ್ಪಸಂಖ್ಯಾತರನ್ನ ಓಲೈಸೋಕೆ ಸಿಎಂ ಮತ್ತು ಗೃಹ ಸಚಿವರು ಹೀಗೆ ಮಾಡಿದ್ದಾರೆ ಅಂತ ಶೆಣೈ ಆರೋಪಿಸಿದ್ರು. ಕೆ ಅಣ್ಣಾಮಲೈ ಪ್ರಕರಣ. ಕರ್ನಾಟಕ ರಾಜ್ಯದಲ್ಲಿ ಐಪಿಎಸ್ ಅಧಿಕಾರಿಯಾಗಿ ಮಿಂಚಿದ್ದ ಕೆ ಅಣ್ಣಾಮಲೈ ಇದ್ದಕ್ಕಿದ್ದಂತೆ ಪೊಲೀಸ್ ವೃತ್ತಿಯನ್ನು ತೊರೆದು ಅಚ್ಚರಿ ಮೂಡಿಸಿದ್ರು. ನಂತರ ರಾಜಕೀಯಕ್ಕೆ ಕಾಲಿಟ್ಟ ಅಣ್ಣಾಮಲೈ ತಮಿಳುನಾಡು ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರಾದರು. ಈಗ ಅವರು ಆ ಹುದ್ದೆಗೂ ರಾಜೀನಾಮೆ ನೀಡಿದ್ದಾರೆ. ತಮಿಳುನಾಡಿನ ಕೆರೂರಿನ ಚಿನ್ನಾಥಪುರಂನ ಅಣ್ಣಾಮಲೈ ಮೂಲತಃ ರೈತ ಕುಟುಂಬದವರು. 2011ರಲ್ಲಿ ಐಪಿಎಸ್ ಹುದ್ದೆಗೆ ಆಯ್ಕೆಯಾದ ಅಣ್ಣಾಮಲೈ 2013ರಲ್ಲಿ ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ ಉಪವಿಭಾಗ ಸಹಾಯಕ ಪೊಲೀಸ್ ಅಧೀಕ್ಷಕರಾಗಿ ವೃತ್ತಿ ಜೀವನ ಆರಂಭಿಸಿದ್ರು. 2015ರ ಜನವರಿ 1ರಂದು ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಬಡ್ತಿ ಪಡೆದು 2016ರವರೆಗೆ ಉಡುಪಿ ಜಿಲ್ಲಾ ಎಸ್ಪಿ ಆಗಿದ್ರು. ನಂತರ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 2018ರ ಅಕ್ಟೋಬರ್ವರೆಗೆ ಎಸ್ಪಿ ಆಗಿದ್ರು. ಆ ಬಳಿಕ ಬೆಂಗಳೂರು ದಕ್ಷಿಣ ಪೊಲೀಸ್ ಉಪ ಆಯುಕ್ತರಾಗಿ ಸೇವೆ ಸಲ್ಲಿಸಿದ್ರು. 2019ರಲ್ಲಿ ಅಣ್ಣಾಮಲೈ ಅವರು ಪೊಲೀಸ್ ಹುದ್ದೆಗೆ ರಾಜೀನಾಮೆ ನೀಡಿದ್ದು ಭಾರೀ ದೊಡ್ಡ ಸುದ್ದಿಯಾಗಿತ್ತು. ತಮ್ಮ ತವರು ರಾಜ್ಯ ತಮಿಳುನಾಡಿಗೆ ಮರಳಿದ ಅಣ್ಣಾಮಲೈ ಕೃಷಿಯಲ್ಲಿ ತೊಡಗ್ತೀನಿ, ಕುಟುಂಬಕ್ಕೆ ಸಮಯ ನೀಡ್ತೀನಿ ಅಂತ ಹೇಳಿದ್ರು. ಅದಾದ ಕೆಲವೇ ದಿನಗಳಲ್ಲೇ ಅಣ್ಣಾಮಲೈ ಬಿಜೆಪಿ ಸೇರ್ಪಡೆಯಾದರು. ಅಣ್ಣಾಮಲೈ ಮೊದಲ ಬಾರಿ ಚುನಾವಣಾ ಕಣಕ್ಕಿಳಿದಿದ್ದು 2021ರಲ್ಲಿ. ತಮಿಳುನಾಡಿನ ಅರವಕುರಿಚಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದ ಅಣ್ಣಾಮಲೈ ಅವರು ಸೋಲ್ ಕಂಡ್ರು. ಕಡೆಗೆ ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷರಾದರು. 2024ರ ಲೋಕಸಭೆ ಚುನಾವಣೆಯಲ್ಲಿ ಕೊಯಂಬತ್ತೂರಿನಿಂದ ಸ್ಪರ್ಧಿಸಿ ಸೋತ್ರು. ತಮಿಳುನಾಡಿನಲ್ಲಿ ಹಲವು ವಿವಾದಾತ್ಮಕ ಹೇಳಿಕೆಗಳ ಮೂಲಕವೇ ಅಣ್ಣಾಮಲೈ ಗಮನ ಸೆಳೆದ್ರು. ಎಐಎಡಿಎಂಕೆ ಅಧಿನಾಯಕಿ ದಿವಂಗತ ಜಯಲಲಿತಾ ಅವರ ಕುರಿತಾಗಿ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದ ಕಾರಣ ಸಿಟ್ಟಿಗೆದ್ದ ಎಐಎಡಿಎಂಕೆ ಪಕ್ಷ ಎನ್ಡಿಎ ಮೈತ್ರಿಕೂಟದಿಂದಲೇ ಹೊರಗೆ ಹೋಗೋದಕ್ಕೂ ಅಣ್ಣಾಮಲೈ ಕಾರಣರಾದರು. ಈಗ ಎಐಎಡಿಎಂಕೆ ಮತ್ತೆ ಬಿಜೆಪಿ ಜೊತೆ ಸೇರಿದೆ. ಅಣ್ಣಾಮಲೈ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿದಿದ್ದಾರೆ. ಆದರೆ ರಾಷ್ಟ್ರಮಟ್ಟದಲ್ಲಿ ಬಿಜೆಪಿಯಲ್ಲಿ ಬಹಳ ಪ್ರಭಾವಿಯಾಗಿದ್ದಾರೆ. ಸುಹೇಲ್ ಅಹಮದ್ ಪ್ರಕರಣ. ಯುವ ಪೊಲೀಸ್ ಅಧಿಕಾರಿಯಾಗಿದ್ದ ಸುಹೇಲ್ ಅಹಮದ್ 2023ರ ನವೆಂಬರ್ 26ರಂದು ರಾಜೀನಾಮೆ ನೀಡಿದ್ರು. ರಾಜ್ಯ ಕೈಗಾರಿಕಾ ಭದ್ರತಾ ಪಡೆಯ ಅಸಿಸ್ಟೆಂಟ್ ಕಮಾಂಡೆಂಟ್ ಆಗಿದ್ದ ಅವರು ಹುದ್ದೆಗೆ ರಾಜೀನಾಮೆಯನ್ನ ಸಲ್ಲಿಸಿದ್ರು. ದೇಶದಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳು ಮತ್ತು ಸಂವಿಧಾನದ ತತ್ವಗಳು ಅಪಾಯದಲ್ಲಿವೆ ಅಂತ ಅವರು ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಿಗೆ ಬರೆದ ಪತ್ರದಲ್ಲಿ ಪ್ರಸ್ತಾಪ ಮಾಡಿದ್ರು. ಸಂವಿಧಾನದ ಕಾಯಕಲ್ಪ ಕಾರ್ಯಕ್ಕಾಗಿ ರಾಜೀನಾಮೆ ನೀಡ್ತಿದ್ದೀನಿ. ಸಂವಿಧಾನದ ಕೊಡುಗೆಯಾಗಿ ನೀಡಿದ್ದ ಹುದ್ದೆಯನ್ನ ದೇಶಕ್ಕೆ ಸಂವಿಧಾನ ಸಮರ್ಪಣೆಯಾದ ಈ ಮಹತ್ವದ ದಿನದಂದು ಸಮರ್ಪಿಸಿ ರಾಜೀನಾಮೆ ನೀಡ್ತಿದ್ದೀನಿ ಅಂತ ನವೆಂಬರ್ 26ರಂದು ಅವರು ಪತ್ರ ಬರೆದಿದ್ರು. ಅವರು ಮೈಸೂರು ಜಿಲ್ಲೆಯ ಹುಣಸೂರಿನವರು, ಕೃಷಿಕ ಕುಟುಂಬದ ಹಿನ್ನೆಲೆಯವರು. ಕಾನ್ಸ್ಟೇಬಲ್ ಹುದ್ದೆಯಲ್ಲಿದ್ದಾಗಲೇ ಅವರು ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನ ಕರ್ನಾಟಕ ರಾಜ್ಯ ಮುಕ್ತ ವಿವಿಯಿಂದ ಪಡೆದ್ರು. ಅನಂತರ ಬೇರೆ ಬೇರೆ ಇಲಾಖೆಯಲ್ಲಿ ಉದ್ಯೋಗಾವಕಾಶಗಳು ಸಿಕ್ಕಿದ್ರು ಅವರು ಪೊಲೀಸ್ ಇಲಾಖೆಯಲ್ಲೇ ಮುಂದುವರೆದಿದ್ರು. ಕಾನ್ಸ್ಟೇಬಲ್ ಹುದ್ದೆಯಿಂದ ಇನ್ಸ್ಪೆಕ್ಟರ್, ಬಳಿಕ ಡಿವೈಎಸ್ಪಿ ಆಗಿ ಬಡ್ತಿ ಪಡೆದ್ರು. ಆದರೆ ದೇಶದಲ್ಲಿನ ಕೆಲವು ವಿದ್ಯಮಾನಗಳ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳು ಮತ್ತು ಸಂವಿಧಾನದ ತತ್ವಗಳು ಅಪಾಯದಲ್ಲಿವೆ ಅಂತ ಅನ್ನಿಸ್ದಾಗ ಹುದ್ದೆಯನ್ನ ತೊರೆದುಬಿಟ್ರು. ಈಗವರು ಸಾರ್ವಜನಿಕ ಮತ್ತು ಸಾಮಾಜಿಕ ಹಾಗೂ ರಾಜಕೀಯ ಚಳುವಳಿಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರಜಾಪ್ರಭುತ್ವದ ಜೀವಾಳವೇ ಚಳುವಳಿ ಎನ್ನುವ ಅವರು ಅಂತಹ ಚಳುವಳಿ ಕಟ್ಟುವ ಕನಸನ್ನ ಹೊಂದಿದ್ದಾರೆ. ಗಿರೀಶ್ ಮಟ್ಟಣ್ಣನವರ ಪ್ರಕರಣ. ಕಲಬುರಗಿಯ ನರೋಣಾ ಠಾಣೆಯಲ್ಲಿ 2003ರಲ್ಲಿ ತಮ್ಮ 26ನೇ ವಯಸ್ಸಿನಲ್ಲಿ ಎಸ್ಐ ಆಗಿದ್ದ ಗಿರೀಶ್ ಮಟ್ಟಣ್ಣನವರ್ ಅದೇ ವರ್ಷ ಶಾಸಕರ ಭವನದಲ್ಲಿ ಬಾಂಬ್ ಇಟ್ಟಿದ್ದ ಪ್ರಕರಣದಿಂದ ದೊಡ್ಡ ಸುದ್ದಿಯಾಗಿದ್ರು. ಭ್ರಷ್ಟ ರಾಜಕಾರಣಿಗಳ ವಿರುದ್ಧ ತಮ್ಮ ಹೋರಾಟ ಅಂತ ಹೇಳಿದ್ರು. ಆ ಪ್ರಕರಣದ ಬಳಿಕ ಬಾಂಬ್ ಎಸ್ಐ ಅಂತಾನೆ ಅವರು ಜನಪ್ರಿಯರಾಗಿದ್ರು. 13 ವರ್ಷಗಳ ಬಳಿಕ 2016ರಲ್ಲಿ ಆ ಪ್ರಕರಣದ ಅಂತಿಮ ತೀರ್ಪು ಪ್ರಕಟ ಆಗಿತ್ತು. ನಗರದ 66ನೇ ಸಿವಿಲ್ ಹಾಗೂ ಸೆಷನ್ಸ್ ಕೋರ್ಟ್ ಸಾಕ್ಷ್ಯಾಧಾರಗಳ ಕೊರತೆ ಹಿನ್ನೆಲೆಯಲ್ಲಿ ಗಿರೀಶ್ ಮಟ್ಟಣ್ಣನವರ್ ಸೇರಿ 3 ಆರೋಪಿಗಳನ್ನ ಖುಲಾಸೆಗೊಳಿಸಿತ್ತು. ಈ ಪ್ರಕರಣದ ಬಳಿಕ ಪೊಲೀಸ್ ಇಲಾಖೆಯಿಂದ ಹೊರಬಂದಿದ್ದ ಗಿರೀಶ್ ಮಟ್ಟಣ್ಣನವರ್ ಪತ್ರಿಕೋದ್ಯಮ, ಯುವಜನ ಸಂಘಟನೆ, ಬಿಜೆಪಿ ಯುವ ಮೋರ್ಚಾದಲ್ಲಿ ತೊಡಗಿಸಿಕೊಂಡಿದ್ರು. ಆರ್ಎಸ್ಎಸ್ ಹಿನ್ನೆಲೆಯಿಂದ ಬಂದ ಮಟ್ಟಣ್ಣನವರ್ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ರು.
ಧರ್ಮಸ್ಥಳದ ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಚೆಗೆ ಯೂಟ್ಯೂಬರ್ ಸಮೀರ್ ವಿವರವಾಗಿ ಮಾಡಿದ್ದ ವಿಡಿಯೋ ಸುದ್ದಿಯಾದಾಗ ಸಮೀರ್ ಪರ ನಿಲ್ಲುವ ಮೂಲಕ ಮಟ್ಟಣ್ಣನವರ್ ಗಮನ ಸೆಳೆದಿದ್ರು. ಬಿಸಿ ಪಾಟೀಲ್ ಪ್ರಕರಣ. ಪೊಲೀಸ್ ಹುದ್ದೆಯಲ್ಲಿದ್ದ ಬಿಸಿ ಪಾಟೀಲ್ ಅದೇ ಹೊತ್ತಲ್ಲಿ ಸಿನಿಮಾದಲ್ಲಿ ನಟನೆ ಮೂಲಕ ಹೆಸರು ಗಳಿಸಿದ್ರು. ಸರ್ಕಾರಿ ಉದ್ಯೋಗದಲ್ಲಿರೋರು ಸಿನಿಮಾದಲ್ಲಿ ನಟಿಸುವಂತಿಲ್ಲ ಅನ್ನೋ ಕಾನೂನು ಬಂದಾಗ ಪೊಲೀಸ್ ಇಲಾಖೆ ಬಿಟ್ಟು ಸಿನಿಮಾ ಕ್ಷೇತ್ರವನ್ನೇ ಆರಿಸಿಕೊಂಡ್ರು. ಕಡೆಗೆ ರಾಜಕೀಯವನ್ನು ಪ್ರವೇಶಿಸಿದ್ರು. ಮೊದಲು ಕಾಂಗ್ರೆಸ್ ಸೇರಿದ ಅವರು 2019ರಲ್ಲಿ ಬಿಜೆಪಿ ಸೇರಿದ್ರು. ಶಾಸಕ, ಮಂತ್ರಿನೂ ಆದ್ರು. ಈಗ ಮಾಜಿ ಶಾಸಕರಾಗಿದ್ದಾರೆ. ಚಿರಂಜೀವಿ ಸಿಂಗ್ ಪ್ರಕರಣ. ಪಂಜಾಬ್ನಿಂದ ಐಎಎಸ್ ಅಧಿಕಾರಿಯಾಗಿ ಕರ್ನಾಟಕಕ್ಕೆ ಬಂದಿದ್ದ ಚಿರಂಜೀವಿ ಸಿಂಗ್ ಅಚ್ಚ ಕನ್ನಡಿಗರೇ ಆಗ್ಬಿಟ್ಟಿದ್ರು. ಅವರು ರಾಜ್ಯ ಸರ್ಕಾರದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಮತ್ತು ಅಭಿವೃದ್ಧಿ ಆಯುಕ್ತರಾಗಿ ಕಾರ್ಯನಿರ್ವಹಿಸಿದ್ರು. ಪ್ರೊಬೇಷನರಿಯಾಗಿ ಕರ್ನಾಟಕದ ಬಳ್ಳಾರಿಯಲ್ಲಿ ಕಾರ್ಯ ಆರಂಭಿಸಿದ ಅವರು ಚಿಕ್ಕಮಗಳೂರು, ಶಿವಮೊಗ್ಗ ಸೇರಿದಂತೆ ಕರ್ನಾಟಕದ ಹಲವು ಭಾಗಗಳಲ್ಲಿ ಸೇವೆಯನ್ನ ಸಲ್ಲಿಸಿದ್ರು. 1984ರಲ್ಲಿ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಹತ್ಯೆ ನಂತರ ದೇಶಾದ್ಯಂತ ಸಿಖ್ ವಿರೋಧಿ ಗಲಭೆಗಳಾದಾಗ ಅದನ್ನ ವಿರೋಧಿಸಿ ಸಿಖ್ ಅಧಿಕಾರಿಗಳು ರಾಜೀನಾಮೆ ಕೊಡೋಕೆ ಆರಂಭಿಸಿದ್ರು. ಅದರ ಭಾಗವಾಗಿ ಕರ್ನಾಟಕದಲ್ಲಿ ಚಿರಂಜೀವಿ ಸಿಂಗ್ ಕೂಡ ರಾಜೀನಾಮೆ ನೀಡಿದ್ದರಾದ್ರೂ 3 ತಿಂಗಳ ಬಳಿಕ ಅವರು ಆ ನಿರ್ಧಾರದಿಂದ ಹಿಂದೆ ಸರಿದು ಸೇವೆಗೆ ಮರಳಿದ್ರು. NB Bhat ಪ್ರಕರಣ. ನಿವೃತ್ತ ಐಪಿಎಸ್ ಅಧಿಕಾರಿ, ಮೂಲತಃ ದಕ್ಷಿಣ ಕನ್ನಡದವರಾದ NB Bhat Gundu Rao ಅವರು ಸಿಎಂ ಆಗಿದ್ದ ಕಾಲದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದರು. ಆಗ ಗುಂಡೂರಾವ್ ಸಂಪುಟದಲ್ಲಿ ರೇಷ್ಮೆ ಖಾತೆ ಸಚಿವೆಯಾಗಿದ್ದ ರೇಣುಕಾ ರಾಜೇಂದ್ರನ್ ವಿರುದ್ಧ ಭ್ರಷ್ಟಾಚಾರ ಆರೋಪವೊಂದು ಸುತ್ತಕೊಂಡಿತ್ತು. ಇನ್ಸ್ಪೆಕ್ಟರ್ ಹುದ್ದೆ ಕೊಡಿಸೋದಾಗಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಕಡೆಯಿಂದ 25,000 ರೂಪಾಯಿ ಪಡೆದು ಭ್ರಷ್ಟಾಚಾರ ಎಸಗಿದ್ದಾರೆ ಅನ್ನೋ ಆರೋಪ ಇತ್ತು. ಆ ಪ್ರಕರಣದಲ್ಲಿ ಐಪಿಎಸ್ ಅಧಿಕಾರಿ NB Bhat ದೆಹಲಿಯಿಂದ ರೇಣುಕಾ ರಾಜೇಂದ್ರನ್ ಬೆಂಗಳೂರಿಗೆ ಮರಳಿದಾಗ ಬೆಂಗಳೂರು ವಿಮಾನ ನಿಲ್ದಾಣದಲ್ಲೇ ಬಂಧಿಸಿ ವಿವಾದಕ್ಕೆ ಒಳಗಾಗಿದ್ರು ಅಂತ ಹೇಳಲಾಗುತ್ತೆ. ಆಗ ಅದು ತಮ್ಮ ಸರ್ಕಾರಕ್ಕೆ ದೊಡ್ಡ ಮುಜುಗರ ಅಂತ ಭಾವಿಸಿದ ಗುಂಡೂರಾವ್ ಅವರು ಇಂದಿರಾ ಗಾಂಧಿ ಅವರ ಜೊತೆ ಚರ್ಚೆ ಮಾಡಿ ಅವರನ್ನ ಈಶಾನ್ಯ ರಾಜ್ಯಕ್ಕೆ ವರ್ಗಾಯಿಸುವ ಆದೇಶ ಹೊರಡಿಸುವಂತೆ ಮಾಡಿದ್ರು. ಅದನ್ನ ಧಿಕ್ಕರಿಸಿ ಭಟ್ ಅವರು 1982ರಲ್ಲಿ ಸ್ವಯಂ ನಿವೃತ್ತಿ ಪಡೆದಿದ್ರು ಮತ್ತು ತಕ್ಷಣವೇ ಕಾನೂನು ವೃತ್ತಿಯಲ್ಲಿ ತೊಡಗಿಸಿಕೊಂಡ ಅವರು ಹೈಕೋರ್ಟ್ ಮತ್ತು ಆಡಳಿತ ನ್ಯಾಯಮಂಡಳಿಗಳಲ್ಲಿ ವಕೀಲರಾಗಿ ಪ್ರಾಕ್ಟೀಸ್ ಮಾಡತೊಡಗಿದ್ರು. ಈಗಿನ ತಲೆಮಾರಿಗೆ ಬಹುತೇಕ ಗೊತ್ತಿಲ್ಲದಂತಾಗಿರುವ ಈ ಪ್ರಕರಣದ ಬಗ್ಗೆ ಹಿರಿಯ ಪತ್ರಕರ್ತ ಸಿ ರುದ್ರಪ್ಪ ಹೇಳ್ತಾರೆ. ರಾಜ್ಯದಲ್ಲಿ ಇಂತಹ ಪ್ರಕರಣ ಬಹುಶಃ ಇದೇ ಮೊದಲೇದು ಅಂತಾರೆ ಅವರು. ಅಧಿಕಾರಿಗಳು ಬಹಳ ಬಾರಿ ವ್ಯವಸ್ಥೆಯ ಬಲಿಪಶುಗಳಾಗೋದು, ರಾಜಕಾರಣಿಗಳ ಕೈಗೊಂಬೆಗಳಾಗೋದು ನಡೆಯುತ್ತೆ. ಭ್ರಷ್ಟ ವ್ಯವಸ್ಥೆಯ ನಡುವೆ ಉತ್ತಮ ಮತ್ತು ದಕ್ಷ ಅಧಿಕಾರಿಗಳು ಪರಿತಪಿಸಬೇಕಾದ ಕಾಲ ಇದು. ಎಷ್ಟೋ ಬಾರಿ ಕರ್ತವ್ಯ ನಿಷ್ಠೆ ಮತ್ತು ಬದ್ಧತೆಯೇ ಹಲವರನ್ನ ಬಲಿ ತೆಗೆದುಕೊಂಡಿರುವ ಉದಾಹರಣೆಗಳು ದೇಶದಾದ್ಯಂತ ಕಾಣಿಸುತ್ತೆ. ಇಂತಹ ಸ್ಥಿತಿಯಲ್ಲಿ ರಾಜಕಾರಣಿಗಳು, ಅಧಿಕಾರಸ್ಥರು ತಾವೇ ಎಲ್ಲವೂ ಆಗ್ಬಿಟ್ಟಿದ್ದೀವಿ ಅನ್ನೋ ಭ್ರಮೆಯನ್ನ ಬಿಟ್ಟು ಅಧಿಕಾರಿಗಳನ್ನ ಸಜ್ಜನಿಕೆ ಮತ್ತು ಗೌರವಪೂರ್ವಕವಾಗಿ ನಡೆಸಿಕೊಳ್ಳುವ ಅಗತ್ಯ ಇದೆ. ಬಿಜೆಪಿ ನಾಯಕರಲ್ಲಿ ಕೆಲವರು ಇತ್ತೀಚೆಗೆ ಮಹಿಳಾ ಅಧಿಕಾರಿಗಳನ್ನ ಗುರಿಯಾಗಿಸಿ ಅಸಭ್ಯ ಹೇಳಿಕೆಗಳನ್ನ ನೀಡ್ತಿರುವ ಅನಪೇಕ್ಷಿತ ಘಟನೆಗಳನ್ನ ಕರ್ನಾಟಕದಲ್ಲೂ ಕಾಣ್ತಿದ್ದೀವಿ. ಕಾಂಗ್ರೆಸ್ ಸರ್ಕಾರದ ಕಾಲದಲ್ಲೂ ದಕ್ಷ ಅಧಿಕಾರಿಗಳನ್ನ ಕಂಡ ರಾಗದ ಮಂತ್ರಿಗಳೂ ಇದ್ರು ಅನ್ನೋದಕ್ಕೆ ಈ ಹಿಂದೇನೂ ಉದಾಹರಣೆಗಳು ಸಿಕ್ಕಿದ್ವು. ಜನಪರವಾಗಿರ್ಬೇಕಾದ ಸರ್ಕಾರದ ಮುಖ್ಯಮಂತ್ರಿಗಳು ಕೂಡ ತಾವೇ ಸಾರ್ವಜನಿಕವಾಗಿ ಅಧಿಕಾರಿಗಳನ್ನ ಗದರೋಕೆ ನಿಂತುಬಿಟ್ರೆ ಬೇರೆಯವರ ಅಸಭ್ಯತೆಯನ್ನ, ದಮನಕಾರಿ ಧೋರಣೆಯನ್ನ ಪ್ರಶ್ನಿಸುವ ನೈತಿಕತೆ ಹೇಗ್ ಸಾಧ್ಯ?
ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.